ನಮಸ್ಕಾರ ಸ್ನೇಹಿತರೆ, kannadiga channel YTಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕರ್ನಾಟಕದ ಮುಂದಿನ CM ಯಾರು ಅನ್ನುವಂಥ ವಿಷಯವಾಗಿ ಒಂದು ವಿಶಿಷ್ಟವಾದಂಥ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತಾ ಇದ್ದೀನಿ. ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ CM ಹುದ್ದೆಗೆ ಸಾಕಷ್ಟು ಜನ ಫಲಾನುಭವಿಗಳು ಇದ್ದರೂ ಕೂಡ ಈಗಿನ ಮಟ್ಟಿನಲ್ಲಿ ಯಾರು ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಅದರಲ್ಲಿ ಹಲವಾರು ಜನರ ಹೆಸರುಗಳು ಕೂಡ ಮೇಲ್ಪಂಕ್ತಿಯಲ್ಲಿ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ಅರಿತುಕೊಂಡಾಗ ಅದರ ವಾಸ್ತವವೇ ಬೇರೆಯಾಗಿದೆ ಅನ್ನುವಂಥ ಅಭಿಪ್ರಾಯ ನನ್ನದು. ಹೀಗಿರುವಾಗ ಈ ಅಭಿಪ್ರಾಯವೇನು? ಈ ಅಭಿಪ್ರಾಯದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಹಾಗೂ ಭಾರತೀಯ ಜನತಾ ಪಕ್ಷಗಳಲ್ಲಿ ಆಗುವಂಥ ಬೆಳವಣಿಗೆಗಳೇನು ಅನ್ನುವಂಥ ವಿಷಯವನ್ನು ಚರ್ಚೆ ಮಾಡಿದಾಗ ಆ ಚರ್ಚೆಗಳ ಫಲಶ್ರುತಿಯೇ ಇವತ್ತಿನ ಸಂಚಿಕೆಯ ಒಂದು ಸದೃಶ್ಯವಾದಂಥ ಒಂದು ಪವಾಡ ಅಂಥೇಳಿ ಭಾವಿಸ್ತೀನಿ ನಾನು. ಹೀಗಿರುವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಅಭೂತಪೂರ್ವ ಜಯದೊಂದಿಗೆ ಆಯ್ಕೆಯಾಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಿತು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಪಕ್ಷಗಳೆರಡೂ ಕೂಡ ಧೂಳಿಪಟವಾದುವಂತೆಯೇ ಹೇಳ್ಬೋದು. ಹೀಗಿರುವಾಗ ಆ ಒಂದು ಕಾಂಗ್ರೆಸ್ ಪಕ್ಷದ ಸಾರಥ್ಯವನ್ನು ಕಾಂಗ್ರೆಸ್ ಪಕ್ಷದ ವರಿಷ್ಠ ಮಂಡಳಿಯು ಚಾಣಾಕ್ಷತೆಯಿಂದ ಹಾಗೂ ಜಾಗರೂಕತೆಯಿಂದ ಆಯ್ಕೆ ಮಾಡಿ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ CM ಸ್ಥಾನವನ್ನು ಅಲಂಕರಿಸಲು ಸಿದ್ದರಾಮಯ್ಯನವರೇ ಸೂಕ್ತ ಅನ್ನುವಂಥ ಒಂದು ಅಭಿಪ್ರಾಯ ಆಯಕ್ಕೆ ಬಂದು ತನ್ನ ಒಂದು ಪ್ರಕಟಣೆಯನ್ನು ಹೊರಡಿಸಿ ಸಿದ್ದರಾಮಯ್ಯನವರೇ ಮುಂದಿನ CM ಅನ್ನುವಂಥ ಘೋಷಣೆಯನ್ನೂ ಕೂಡ ಮಾಡಿತು. ಹೀಗಿರುವಾಗ ಅಪ್ಪಿ ತಪ್ಪಿಯೂ ಕೂಡ ಈ ಒಂದು ಘೋಷಣೆಯಲ್ಲಿ ಎಷ್ಟು ಜನ ಉಪಮುಖ್ಯಮಂತ್ರಿಗಳಿರ್ತಾರೆ, ಎಷ್ಟು ಜನ ಮಂತ್ರಿಗಳಾಗ್ತಾರೆ ಅನ್ನುವಂಥ ಯಾವುದೇ ಒಂದು ಕಲ್ಪನೆಯನ್ನು ಕೂಡ ಅದು ಸಿದ್ದರಾಮಯ್ಯನವರಿಗಾಗಲಿ ಅಥವಾ ಕಾಂಗ್ರೆಸ್ ಪಕ್ಷದ ಕರ್ನಾಟಕದ ಮಟ್ಟಿಗಾದರೂ ಕೂಡ ಹೇಳಬಹುದಾಗಿತ್ತು, ಏನನ್ನೂ ಕೂಡ ಹೇಳಲಿಲ್ಲ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷದ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥವರು ಹಾಗೂ ಈಗಲೂ ಕೂಡ ಅಧ್ಯಕ್ಷರಾಗಿಯೇ ಮುಂದುವರಿತಿರ್ತಕ್ಕಂಥ DK Shivakumar ಅವರನ್ನು ಸಿದ್ದರಾಮಯ್ಯನವರೇ ಮುತುವರ್ಜಿ ವಹಿಸಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಲು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರು ನಾನೇ ಅಧ್ಯಕ್ಷನಾಗಿದ್ದೇನೆ, ನನ್ನ ಅಧಿಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿತು, ಆ ಒಂದು ಕಾರಣದಿಂದ ನನ್ನನ್ನೇ ಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ಕಾಂಗ್ರೆಸ್ ಪಕ್ಷದ ವರಿಷ್ಠ ಮಂಡಳಿಯ ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಭಾವನೆಗಳನ್ನು ಅವರನ್ನು ಬೆಂಬಲಿಸ್ತಿರ್ತಕ್ಕಂಥ ಹಲವಾರು ನಾಯಕರು, ಶಾಸಕರು, ಮುಖಂಡರುಗಳು ಕೂಡ ಮಾತಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳನ್ನು ಹಾಕಿಕೊಂಡಾಗ ಇದು ಒಂದು ಅಸಂಭವ ಹಾಗೂ ನಡೆಯಲಾರದ ಪ್ರಶ್ನೆ ಅನ್ನುವಂಥ ಭಾವನೆಯೂ ಕೂಡ ಸಾರ್ವಜನಿಕರಿಗೆ ಈಗಾಗಲೇ ಅರ್ಥವಾಗಿದೆ ಕೂಡ. ಅದು ಹೈಕಮಾಂಡಿಗೂ ಕೂಡ ಅರ್ಥವಾಗಿರುವುದು ಕೂಡ ಸತ್ಯ. ಹೀಗಿರುವಾಗ ಕರ್ನಾಟಕದ ಮಟ್ಟಿಗೆ, ಕಾಂಗ್ರೆಸ್ ಪಕ್ಷದ ಮಟ್ಟಿಗೆ ಹಾಗೂ 5 ವರ್ಷಗಳನ್ನು ಪೂರ್ಣಗೊಳಿಸುವ ಮಟ್ಟಿಗೆ ಮುಂದಿನ ಸಿಎಂ ಯಾರು ಅನ್ನುವಂಥ ಚರ್ಚೆಗಳನ್ನು ಪದೇ ಪದೇ ಕೆಣಕುತ್ತಿರುವವರು ಯಾರು ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿದಾಗ ಅದರಲ್ಲಿ ಸಾಕಷ್ಟು ಜನರ ಹುನ್ನಾರಗಳು ಕೂಡ ನಡೆದಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಹೀಗಿರುವಾಗ ಈ ಒಂದು ಸನ್ನಿವೇಶದಲ್ಲಿ ಅದು ಕೂಡ ದೇವರಾಜ್ ಅರಸರ ನಂತರ ದೀರ್ಘಾವಧಿಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದವರಲ್ಲಿ ಸಿದ್ದರಾಮಯ್ಯನವರ ಒಂದು ಹೆಸರು ಕೂಡ ಈಗ ದಾಖಲಾಗಿ ಇತಿಹಾಸದ ಪುಟಗಳಲ್ಲಿ ತನ್ನ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರಿಗೆ ಅತಿ ಹೆಚ್ಚು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ಚಲಾಯಿಸಿದ ಒಂದು ಅವಧಿ ಪೂರ್ಣಗೊಂಡ ನಂತರ ನಾನೇ ಸಿಎಂ ಅನ್ನುವಂಥ ಒಂದು ಹಠಕ್ಕೆ ಬಿದ್ದಿರ್ತಕ್ಕಂಥ ಹಾಗೂ ಬಿದ್ದಂತೆ ನಟಿಸ್ತಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಂದಿನ ಭವಿಷ್ಯ ಏನು ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಡಿ.ಕೆ. ಶಿವಕುಮಾರ್ ಅವರ ಮುಂದಿನ ನಡೆ ಏನು, ಅವರು ಆಡ್ತಿರ್ತಕ್ಕಂಥ ದಾಳಗಳ ಎಂತಹವು, ಆ ದಾಳಗಳ ಫಲಶ್ರುತಿ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರಿಣಾಮವನ್ನು ಬೀರಬಹುದು ಅನ್ನುವಂಥ ವಿಚಾರಗಳನ್ನು ಹಾಗೂ ಚರ್ಚೆಗಳನ್ನು ಮಾಡಿದಾಗ ಪ್ರಸ್ತುತ ಸಿದ್ದರಾಮಯ್ಯನವರ ಒಂದು ಆಡಳಿತ ಹಾಗೂ ಅವರ ಒಂದು ಉಪಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟವಾಗಿ ಅವರೇ ಮುಂದಿನ ಮುಖ್ಯಮಂತ್ರಿಗಳಾಗಿ ಮುಂದುವರಿಯಬೇಕು ಅನ್ನುವಂಥ ಒಂದು ಸ್ಪಷ್ಟವಾದ ಅಭಿಪ್ರಾಯಕ್ಕೆ ಬಂದಿರುವಂತೆ ಕಾಣಿಸ್ತಾ ಇದೆ. ಹೀಗೆ ಬರಲಿಕ್ಕೆ ಕಾರಣವೇನು ಅಂತ ಹೇಳಿ ಕೇಳಿದಾಗ ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಅಡಗಿವೆ. ಮೊದಲನೇದಾಗಿ ಡಿ.ಕೆ. ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರನ್ನು, ಅಂದ್ರೆ ಆ ಬಣ ಈ ಬಣ, ಸಿದ್ದರಾಮಯ್ಯನವರ ಬಣ, ಜಾರಕಿಹೊಳಿಯವರ ಬಣ, ಡಿ.ಕೆ. ಶಿವಕುಮಾರ್ ಅವರ ಬಣ ಹಾಗೂ ತಟಸ್ಥ ಬಣ, ಈ ಒಂದು ಬಣಗಳನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗುವಂಥ ಜಾಣ್ಮೆ, ಚಾಕಚಕ್ಯತೆ ಹಾಗೂ ತಾಳ್ಮೆ ಡಿ.ಕೆ ಅವರಲ್ಲಿ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ಡಿ.ಕೆ ಇನ್ನೂ ಕೂಡ ಪರಿಪಕ್ವವಾಗಬೇಕಾದಂಥ ಸನ್ನಿವೇಶಗಳು, ಪರಿಸ್ಥಿತಿಗಳು ಕೂಡ ಇವೆ. ಹೀಗಿರುವಾಗ ಅವರು ಎಲ್ಲರನ್ನು ಜೊತೆಗೂಡಿಕೊಂಡು ಸರ್ಕಾರವನ್ನು ಮುನ್ನಡೆಸಿಕೊಂಡು ಹೋಗಬೇಕಾದ್ರೆ ಅವರಲ್ಲಿ ತಾಳ್ಮೆ ಅತಿ ಮುಖ್ಯ. ಅವರು ಸಾಕಷ್ಟು ತಾಳ್ಮೆಯನ್ನು ವಹಿಸ್ತಾ ಇದ್ದೇನೆ ಅನ್ನುವಂಥ ಭಾವನೆಗಳನ್ನು ಜನರ ಮನಸ್ಸಿನಲ್ಲಿ ತುಂಬ್ತಾ ಇದ್ರೂ ಕೂಡ ಇನ್ನೂ ಅದು ಸಾಲದು. ಹೀಗಿರುವಾಗ ಅವರ ಒಂದು ಭವಿಷ್ಯ ಮುಂದೆ ಏನಾಗಬಹುದು ಅನ್ನುವಂಥ ಪ್ರಶ್ನೆಗಳನ್ನು ಎದ್ದಾಗ ಆ ಒಂದು ಪ್ರಶ್ನೆಗಳಿಗೆ ಸತೀಶ್ ಜಾರಕಿಹೊಳಿ ಅವರು ಅಡ್ಡಲಾಗಿ ನಿಂತಿದ್ದಾರೆಯೇ ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ, ಉಪ ಪ್ರಶ್ನೆಗಳು ಕೂಡ ಏಳುವುದರಲ್ಲಿ ಸಹಜವಿಲ್ಲ. ಸತೀಶ್ ಜಾರಕಿಹೊಳಿ ಅವರೇನು ಕಾಡಿ ಬೇಡಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸುವಂಥ ನಾಯಕರಲ್ಲ. ತಾನಾಗಿಯೇ ಬರಬೇಕು, ಇಲ್ಲ ಅಂತಂದರೆ ತಾನು ಕಾಯಬೇಕು. ಇಂಥ ಒಂದು ನಿಲುವನ್ನು ಹೊಂದಿರತಕ್ಕಂಥವರು ಬೆಳಗಾವಿಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರು. ಹೀಗಿರುವಾಗ ಈ ಸಲ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬೇರೆಯೊಬ್ಬರನ್ನು 5 ವರ್ಷಗಳ ಅವಧಿ ಪೂರ್ಣಗೊಳ್ಳುವಕ್ಕಿಂತ ಮುಂಚೆ ತಂದು ಕೂಡಿಸಲಾಗುತ್ತೆಯೇ ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಸುತಾರಾಮ್ ಇಲ್ಲ ಅನ್ನುವಂಥ ಉತ್ತರಗಳು ಕೂಡ ಹಲವರ ಬಾಯಿಂದ ಉದುರುತ್ತಿರುವಂಥ ಮಾತುಗಳು. ಹೀಗಿರುವಾಗ ಈ ನಿಟ್ಟಿನಲ್ಲಿ ರಾಜ್ಯದ ಜನತೆಯ ಹಾಗೂ ಕಾಂಗ್ರೆಸ್ ಪಕ್ಷದ ಶಾಸಕರ ಮನೋ ಇಚ್ಛೆಯನ್ನು ಈಡೇರಿಸ್ತಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಂದಿನ ಹೆಜ್ಜೆಗಳನ್ನು, ಅಂದರೆ ಇನ್ನು ಉಳಿದಿರತಕ್ಕಂಥ 2 ವರ್ಷಗಳ ಒಂದು ಪೂರ್ಣಾವಧಿ ಅವಧಿಯನ್ನು ಮುಗಿಸಬೇಕಾದ್ರೆ ಈಗ ಅವರ ಮುಂದೆ ಸಾಕಷ್ಟು ಸವಾಲುಗಳು ಇವೆ. ಯಾಕಂದರೆ ಆ ಸವಾಲುಗಳನ್ನು ಮೆಟ್ಟಿ ನಿಂತರೆ ಮಾತ್ರ ಅವರು ಮುಂಬರುವ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬಹುದು. ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಸಾಧ್ಯವೇ ಅನ್ನುವಂಥ ಒಂದು ವಿಚಾರ ಎದುರಾದಾಗ ಈಗಿನ ಮಟ್ಟಿಗೆ ಹೇಳಬೇಕಂದ್ರೆ ಅದು ಅಸಾಧ್ಯ ಅನ್ನುವಂಥ ಉತ್ತರಗಳು ಕೂಡ ಹೊರಬರ್ತಾ ಇರೋದು ಕೂಡ ಸತ್ಯ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪುನಶ್ಚೇತನಗೊಳಿಸಲಿಕ್ಕೆ, ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸಲಿಕ್ಕೆ ಹಾಗೂ ಭಾರತೀಯ ಜನತಾ ಪಕ್ಷದಲ್ಲಿ ನಡೆದಿರತಕ್ಕಂಥ ಆಂತರಿಕ ಕಲಹಗಳನ್ನು ತನ್ನ ಒಂದು ಮತಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಲಿಕ್ಕೆ ಸಿದ್ದರಾಮಯ್ಯನವರ ಆದಿಯಾಗಿ ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು, ಶಾಸಕರು ಹಾಗೂ ಮುಖಂಡರು ಹಾಗೂ ಕೇಂದ್ರದ ನಾಯಕತ್ವ ಯಾವ ರೀತಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ, ಈ ಸಂದರ್ಭದಲ್ಲಿ ಅದು ಯಾವ ಒಂದು ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಸಾಧ್ಯವಾಗುತ್ತದೆ ಅನ್ನುವಂಥ ನಿರ್ಧಾರದ ಮೇಲೆ ಅದರ ಭವಿಷ್ಯ, ಮುಂದಿನ ಭವಿಷ್ಯ ನಿಂತಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಮೇಲೆ ಭಾರತೀಯ ಜನತಾ ಪಕ್ಷದ ಸ್ಥಿತಿ ಈಗಿನ ಮಟ್ಟಿಗೆ ಯಾವ ರೀತಿ ಅಂತ ಕೇಳಿದರೆ, ಈಗಲೂ ಕೂಡ ಅದು ತನ್ನ ಒಂದು ನಿದ್ರಾವಸ್ಥೆಯಲ್ಲಿಯೇ ಇದೆ ಅಂತ ಭಾವಿಸ್ಬೋದು. ಯಾಕಂದರೆ ಆ ಒಂದು ಪಕ್ಷದಲ್ಲಿ ಪರಿಣಾಮಕಾರಿಯಾದಂಥ ನಾಯಕತ್ವದ ಕೊರತೆ ಇದೆ. ಜೊತೆಗೆ ಆಡಳಿತ ಪಕ್ಷದ ಲೋಪದೋಷಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ಆ ನಿಟ್ಟಿನಲ್ಲಿ ಆ ಪಕ್ಷದ ಮುಖಂಡರು ಎಡವಿದ್ದಾರೆ, ಕರ್ನಾಟಕದ ನಾಯಕರು ಮಾತ್ರ ಎಡವಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕರ್ನಾಟಕದ ರಾಜ್ಯದಾದ್ಯಂತ ಪ್ರತಿಧ್ವನಿಸ್ತಾ ಇವೆ ಅನ್ನುವಂಥ ಮಾತುಗಳು ಕೂಡ ಸಾರ್ವತ್ರಿಕವಾಗಿ ಕೇಳಿ ಬರ್ತಾ ಇವೆ. ಇನ್ನು JDS ಪಕ್ಷ, JDS ಪಕ್ಷದ ಸ್ಥಿತಿಯಂತೂ ಶೋಚನೀಯವಾಗಿ ಮುಂದುವರೆದಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ಪಕ್ಷಕ್ಕೆ ತನ್ನದೇ ಆದಂಥ ವರ್ಚಸ್ಸುಳ್ಳಂಥ ನಾಯಕರ ಕೊರತೆ ಇದೆ. ಹೀಗಿರುವಾಗ HD ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಮಂತ್ರಿಯಾಗಿ ತನ್ನ ಒಂದು ಪಾತ್ರವನ್ನು ವಹಿಸುತ್ತಿರುವಾಗ ಈಗ ಅವರ ಆರೋಗ್ಯವೂ ಕೂಡ ಪದೇ ಪದೇ ಕೈ ಕೊಡ್ತಾ ಇರುವಂಥ ಕಾರಣದಿಂದ ಆ ಪಕ್ಷದ ಸ್ಥಿತಿ ಮುಂದೆ ಏನಾಗಬಹುದು ಅನ್ನೋದನ್ನು ಕೂಡ ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿದೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಿದ್ದಾಗ ಈಗಿನ ಮಟ್ಟಿಗೆ ಮುಂದಿನ ಚುನಾವಣೆಯ ಬರುವ ಮಟ್ಟಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಎದುರಾಳಿಗಳೇ ಇಲ್ಲವೇನೋ ಅನ್ನುವಂಥ ಭಾವನೆಗಳು ಕೂಡ ಕರ್ನಾಟಕದ ರಾಜಕೀಯ ಒಂದು ಪರಿಸ್ಥಿತಿಯನ್ನು ಅವಲೋಕಿಸುವಂಥವರಿಗೆ ಸ್ಪಷ್ಟವಾದಂಥ ಉತ್ತರಗಳು ಸಿಗ್ತಾ ಇವೆ ಅನ್ನುವಂಥ ಭಾವನೆಯನ್ನು ಹೊಂದಿದ್ದೇನೆ ನಾನು. ಹೀಗಿರುವಾಗ ಈ ಸಂದರ್ಭದಲ್ಲಿ ಕರ್ನಾಟಕದ ಮುಂದಿನ CM ಯಾರು ಅನ್ನುವಂಥ ಪ್ರಶ್ನೆಗಳು ಎದ್ದಾಗ ಅದರಲ್ಲಿ ನಿರ್ದಾಕ್ಷಿಣ್ಯವಾಗಿ ನಿರ್ಭಿಡೆಯಿಂದ ಹೇಳ್ಬೋದು, ಕರ್ನಾಟಕದ ಮುಂದಿನ CM ಹಾಗೂ ಮುಂದಿನ ಚುನಾವಣೆಗಳು ಬರುವವರೆಗೂ ಕೂಡ ಸಿದ್ದರಾಮಯ್ಯನವರೇ ಆ ಒಂದು ಸ್ಥಾನಕ್ಕೆ ಅಬಾಧಿತನಾಗಿ ಮುಂದುವರಿಯುವಂಥ ಸ್ಪಷ್ಟ ಸೂಚನೆಗಳು, ಸ್ಪಷ್ಟ ಲಕ್ಷಣಗಳು ಗೋಚರಿಸ್ತಾ ಇವೆ ಎನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯೂ ಕೂಡ ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ kannadiga channel YTಯನ್ನು <clears throat> ಪ್ರೋತ್ಸಾಹಿಸ್ರಿ, ಆಶೀರ್ವದಿಸ್ರಿ. ನಿಮ್ಮ ಸಪೋರ್ಟನ್ನು ನಾನು ಯಾವತ್ತೂ ನನ್ನ ಜೊತೆಗೆ ಇರಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.